ಬಿಜೆಪಿಗರು ನಶೆ ಮುಕ್ತ ಭಾರತ ಮಾಡೋ ಸಲುವಾಗಿ ಒಂದು ಸಂಚಲನ ಮಾಡ್ತಾ ಇದ್ದಾರೆ. ಸರಾಯಿ ಹಂಚುವುದರಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ಗಳೇ ಬಿಜೆಪಿ ಮುಖಂಡರಾಗಿದ್ದಾರೆ. ಅವರೇ ಇವತ್ತು ನಶೆ ಮುಕ್ತ ಮಾಡಲು ಆ, ಬೂಟಾಟಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲಿನ ಶಾಸಕರ ಸುಪುತ್ರರು, ಕೆ ಪಿ ಸಿ ಸಿ ಸದಸ್ಯರು ಒಂದು ಆ, ತಮ್ಮ ಬಗ್ಗೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದೇ
ಏನು?
ಅದೇ ಆ ಬೂಟಾಟಿಕೆ ಏನು ಕೆ ಪಿ ಸಿ ಸಿ ಸದಸ್ಯರು ಇದ್ದಾರಲ್ಲ, ಅವ್ರಿಗೆ ನಾನು ಹೇಳಕ್ಕೆ ಬಯಸ್ತೀನಿ. ಈಗಾಗಲೇ ತಮಗೂ ಗೊತ್ತು, ಏನಪ್ಪ ಅಂದರೆ ಈ ಎಮ್ ಎಸ್ ಐಲ್ ತಾವು ಭಾಳಷ್ಟು ತಾಲೂಕುದಲ್ಲಿ ತಂದಿರ್ತಾವೆ.
ಬಂದ್ರವಾಡದಂದ್ರೆ
ಯಾರು ಯಾರು ತಂದರದು? ಶಾಸಕರೇ. ಮತ್ತು ಸುಮಾರು ಏಳು ವರ್ಷದಿಂದ ಆಡಳಿತ ಮಾಡ್ತಾಯಿದ್ದೀರಿ ನೀವು. ನೀವು ಹಳ್ಳಿ ಹಳ್ಳಿಯಲ್ಲಿ ಇದೇನು ಅಕ್ರಮ ಮಾರಾಟ ಇದೆ ಅಲ್ಲ, ಅದನ್ನು ನಿಲ್ಲಿಸ್ಬೇಕು ನೀವು. ಯಾಕೆ ನೀವು ನಿಲ್ಲಿಸಲ್ಲ? ಅಧಿಕಾರದಲ್ಲಿದ್ದೀರಿ, ಆಡಳಿತ ಪಕ್ಷದಲ್ಲಿದ್ದೀರಿ, ಅದು ಕೆಲಸ ನೀವು ಮಾಡಬೇಕು. ಮತ್ತು ಮೇಲಾಗಿ ಸರ್ಕಾರದಿಂದ ಏನಪ್ಪ ಅಂದರೆ ಮದ್ಯ ಮಾರಾಟ ಮಾಡೋಕ್ಕೆ ಪರ್ಮಿಷನ್ ಸರ್ಕಾರ ಕೊಡ್ತದೆ. ನೀವು ಯಾವ ರೀತಿ ಏನಪ್ಪ ಅಂದರೆ ಗುಜರಾತು ಮತ್ತು ಬಿಹಾರ್ ಮಾದರಿಯಲ್ಲಿ ನೀವು ಮಾಡಿ, ನಿಮ್ಮದೇ ಸರ್ಕಾರ ಇದೆಯಲ್ಲ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.